ಯಶಸ್ಸು ಅನ್ನೋ ಒಂದು ಅರ್ಥನ ಬೇರೆ ಒಬ್ರೊಬ್ರು ಒಂದೊಂದು ರೀತಿ ಕಂಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಕೆಲವರಿಗೆ ಹಣ ಸಂಪಾದನೆ ಮಾಡೋದು, ಹೆಸರು ಮಾಡೋದು, ಅಂತಸ್ತನ್ನು ಹೊಂದೋದು ಹಾಗೂ ತನ್ನನ್ನು ನಾಲ್ಕು ಜನ ಹೊಗಳಿದ್ರೆ ಅದೇ ಯಶಸ್ಸು ಅಂತ ಕೆಲವರಿಗನ್ಸುತ್ತೆ. ನಾವೆಲ್ಲ ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದೆ ಒಂದ್ರ ಹಿಂದೆನೇ ಓಡ್ತಾ ಇರ್ತೀವಿ. ಆದರೆ ಯಾ ಎಲ್ಲದ್ರ ಹಿಂದೆನೂ ಓಡ್ ಹಂಗಾದ್ರೆ ಎಲ್ಲದ್ರ ಹಿಂದೆ ಓಡೋಕ್ಕೋಗಿ ಯಾವುದೂ ಸಿಗಲಿಲ್ಲ ಅಂದರೆ ಒಂದರಿಂದನಾದರೂ ಹೋಗೋಣ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಬಟ್ ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿಯವರು. ಬನ್ನಿ ಇವತ್ತಿನ ಚಾಪ್ಟರ್ ಯಾವುದು ನೋಡೋಣ. ಯಶಸ್ವಿ ಜೀವನಕ್ಕಾಗಿ ನಾಲ್ಕು ಬುದ್ಧಿಮತ್ತೆಗಳು. ಏನು ಯಶಸ್ವಿ ಜೀವನಕ್ಕೆ ಒಂದು ನಾಲ್ಕು ಬುದ್ಧಿಗೆ ಸಂಬಂಧಪಟ್ಟಂಥದ್ದನ್ನು ಹೇಳ್ತಾ ಇದ್ದಾರೆ. ನೀವು ಯಶಸ್ಸು ಆಗಬೇಕು ಅಂತ ಇದ್ದರೆ ನೋಡೋಣ ಏನೇನು ನಮ್ಮ ಹತ್ರ ಇದ್ದರೆ ನಾವು ಯಶಸ್ಸನ್ನು ಪಡ್ಕೋಬೋದು ಅಂತ. ಇವತ್ತಿನ ಒಂದು ಎಪಿಸೋಡಲ್ಲಿ ನಾನು ಈ ಒಂದು ಚಾಪ್ಟರ್ನ ಮೂರು ಭಾಗ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ, because short ಶಾರ್ಟಾಗಿ ಹೇಳಲಿಕ್ಕೆ. ಓಕೆ, ಸೊ ಈಗ ಮೊದಲು ನಾವು ತಿಳ್ಕೊಳ್ಳೋಣ ಯಶಸ್ಸು ಅಂದರೆ ಏನು, ಹೇಗೆ ಅದನ್ನು ನಿರ್ಧಾರ ಮಾಡ್ತಾರೆ, ಆ್ಯಂಡ್ ನಿಜವಾಗ್ಲೂ ಯಾವುದು, ಸುಳ್ಳು ಯಾವುದು, ಇನ್ಫ್ಲೂಯೆನ್ಸಿಂದ ನಾವು ಯಶಸ್ಸನ್ನು ಪಡ್ಕೊಳ್ಳೋಕೆ ಹೋಗ್ತಾ ಇದ್ದೀವ, ಯಶಸ್ಸಿಗೆ ಏನೆಲ್ಲ ಅರ್ಥಗಳಿವೆ ಅನ್ನೋದನ್ನು ಈ ಎಪಿಸೋಡಲ್ಲಿ ನೋಡೋಣ. ಓಕೆ, ಆ್ಯಂಡ್ ಈ ಎಲ್ಲ ಚಾಪ್ಟರ್ಗಳನ್ನು ಬಹಳ ಸೂಕ್ಷ್ಮವಾಗಿ ಕೇಳಿಸ್ಕೋಬೇಕು. ಏನೋ ಕೆಲಸ ಮಾಡಿಕೊಂಡು ಬೇರೆ ಕಡೆ ಗಮನ ಕೊಟ್ಕೊಂಡ್ರೆ ಈ ಚಾಪ್ಟರ್ಸ್ಗಳು ಅರ್ಥ ಆಗಲ್ಲ. ಯಾಕಂದರೆ ಇವೆಲ್ಲ ಒಂದು ರೀತಿ ಏನು ಜ ಏನು ಜನರಲ್ ನಾಲೆಜ್ ಥರ ಅಲ್ಲ, ಓಕೆ, ಸಾಮಾನ್ಯ ಜ್ಞಾನ ಥರ ಅಲ್ಲ. ಸೊ ಇದು ಬಹಳ ಒಂಥರ ಸೈನ್ಸು, ಸ್ಪಿರಿಚುವಲ್ಲು ಎಲ್ಲವೂ mixed. Okay, so Henry Ford ಅನ್ನೋರು ಏನು ಹೇಳ್ತಾ ಇದ್ದಾರೆ ಅಂದರೆ, ಜೀವನದ ಯಶಸ್ಸಿನ ರಹಸ್ಯವೇನೆಂದರೆ ವ್ಯಕ್ತಿಗಳ ಜೀವನದ ಗುರಿಯನ್ನು ಅರಿಯುವುದು ಹಾಗೂ ಅದಕ್ಕಾಗಿ ಅವಿರತವಾಗಿ ಶ್ರಮಿಸುವುದು. ನಿಜವಾಗ್ಲೂ ಯಶಸ್ಸು ಅಂದರೆ ಒಬ್ಬ ವ್ಯಕ್ತಿ ಜೀವನದ ಗುರಿ ಏನು ಅಂತ ಫಸ್ಟು ಅರ್ಥ ಮಾಡ್ಕೊಳ್ಳೋದು, ಹಾಗೆ ಆ ಒಂದು ಗುರಿ ಏನಿದೆ ಅದಕ್ಕೆ ಶ್ರಮಿಸೋದು. ಓಕೆ, ಅದೇ ಯಶಸ್ಸು ಅಂತ ಇವ್ರು ಹೇಳ್ತಾ ಇರೋದು. ಅಂದರೆ ಒಂದು ಗುರಿಯನ್ನು ಫಸ್ಟು ಹುಡುಕೊಳ್ಳೋದು, ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡೋದು, ಅದೇ ಯಶಸ್ಸು ಅನ್ನೋದನ್ನು ಹೆನ್ರಿ ಫೋರ್ಡ್ ಅವರು ಹೇಳಿದ್ದಾರೆ. ಓಕೆ, ಮನುಷ್ಯನ ಜೀವನ ಶೈಲಿಯು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಬಂದಿದೆ. ನಮ್ಮೆಲ್ಲರ ಜೀವನ ಶೈಲಿ ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಇದೆ. ಮೊದಮೊದಲು ನಾವು ಪಶು ಪಕ್ಷಿಗಳಂತೆ ಆಹಾರವನ್ನು ಸಂಗ್ರಹಣೆ ಮಾಡಿ ಇಡ್ತಾ ಇದ್ವಿ ಅಲ್ವಾ? ಅಂದರೆ ಅದಕ್ಕೆ ಮಾತ್ರನೇ ನಾವು ಆದ್ಯತೆನ ಕೊಡ್ತಾ ಇದ್ವಿ, ಆಹಾರಗಳನ್ನು ಸಂಗ್ರಹಿಸೋಕೆ ಮಾತ್ರನೇ. ನಾವು ಅವಾಗೆಲ್ಲ ಕೇಳಿದ್ದೀವಿ, ಆಹಾರಕ್ಕೆ ಮತ್ತು ಆಹಾರಕ್ಕೋಸ್ಕರನೇ ವಲಸೆ ಹೋಗ್ತಾ ಇದ್ದಿದ್ದಲ್ವಾ? ಆ ಜಾಗದಿಂದ ಈ ಜಾಗ, ಈ ಜಾಗದಿಂದ ಆ ಜಾಗಕ್ಕೆ ಹೋಗ್ತಾ ಇದ್ದಿದ್ದೆ ಆಹಾರಕ್ಕೋಸ್ಕರ. ಅಂದರೆ ಅವಾಗೆಲ್ಲ, ಇವಾಗೆಲ್ಲ ಏನಕ್ಕೆ ದುಡಿಯೋದು ಅಂದರೆ ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತಾರೆ ಅಂತೀವಿ ಅಲ್ವಾ? ಬಟ್ ಆಗಿನ ಕಾಲದಲ್ಲಿ ಬಟ್ಟೆಗಾಗಿ ಅಂತೇನಿರಲಿಲ್ಲ, ಬರೀ ಹೊಟ್ಟೆಗಾಗಿ ಅಷ್ಟೆ. ಸೊ ಅಂದರೆ ನಮ್ಮ ಜೀವನ ಶೈಲಿ ಹೇಗೆ ಬದಲಾಗ್ತಾ ಬಂದಿದೆ ಕಾಲ ಕಾಲಕ್ಕೂ ಕೂಡ ಅಂತ. ಓಕೆ, ಸೊ ನಾವು ಮುಂಚೆ ಪಶು ಪಕ್ಷಿಗಳಂತೆ ಆಹಾರ, ಯಾಕಂದರೆ ಪಶು ಪಕ್ಷಿಗೆ ಯಾವ ಬಟ್ಟೆ, ಕನಸು, ಯಶಸ್ಸು ಇದು ಯಾವುದೂ ಇಲ್ಲ. ಸೊ ಊಟ ಮಾಡ್ತಾರೆ ಆ್ಯಂಡ್ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ. I mean ಏನು ಮಾಡಬೇಕು ಅದು ಅಲ್ವಾ? ನಮ್ಮ ಹಾಗೆ ಆಗಲ್ಲ. ಬಟ್ ಮನುಷ್ಯನ ಒಂದು ಜೀವನ ಮಾತ್ರನೇ ಕಾಲ ಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ಅವನ ಆಲೋಚನಾ ವಿಧಾನ ಕೂಡ ವಿಕಸಗೊಳ್ಳುತ್ತಾ. ಓಕೆ, ನಮ್ಮ ಆಲೋಚನಾ ಒಂದು ವಿಧಾನ ಕೂಡ ಸ್ಪ್ರೆಡ್ ಆಗ್ತಾ, ಬ್ರಾಡ್ ಆಗ್ತಾ ಆಗ್ತಾ ಏನಾಯಿತು, ಯಶಸ್ಸಿನ ಅರ್ಥವು ಬೇರೆ ಬೇರೆ ಆಗಿದ್ದು ಕೆಲವರು ಅಂದರೆ ಯಶಸ್ಸು ಅನ್ನೋ ಒಂದು ಅರ್ಥನ ಬೇರೆ ಒಬ್ರೊಬ್ರು ಒಂದೊಂದು ರೀತಿ ಕಂಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಕೆಲವರಿಗೆ ಹಣ ಸಂಪಾದನೆ ಮಾಡೋದು, ಹೆಸರು ಮಾಡೋದು, ಅಂತಸ್ತನ್ನು ಹೊಂದೋದು ಹಾಗೂ ತನ್ನನ್ನು ನಾಲ್ಕು ಜನ ಹೊಗಳಿದ್ರೆ ಅದೇ ಯಶಸ್ಸು ಅಂತ ಕೆಲವರಿಗನ್ಸುತ್ತೆ. ನಿಮಗೆ ಇದೆಲ್ಲ ಮಾಡಿದ್ರೆ ಯಶಸ್ಸು ಅಂತ ಅನ್ಸುತ್ತಾ? ನೋಡ್ಕೊಳ್ಳಿ ನಾವು ಯಾವ ಕ್ಯಾಟಗರಿಲಿ ಇದ್ದೀವಿ ಅಂತ. ಓಕೆ, ಹಣ, ಹೆಸರು, ಅಂತಸ್ತು, ಹೊಗಳಿಕೆ, ಇದೇ ಯಶಸ್ಸು. ಓಕೆ, ಇನ್ನು ಕೆಲವರು ಜೀವನದಲ್ಲಿ ಸುಖವಾಗಿರುವುದೇ ಯಶಸ್ಸು. ಇದು ಎರಡನೇ ಕ್ಯಾಟಗರಿ. ನೀವು ಯಾವ ಕ್ಯಾಟಗರಿ ನೋಡ್ಕೊ ನೋಡ್ಕೊಳ್ಳಿ, ಸುಖವಾಗಿರೋದೇ ಯಶಸ್ಸು ಅಂತ. ಓಕೆ, ಇನ್ನೊಂದು ಸ್ವಲ್ಪ ಮುಂದುವರೆದು ಕೆಲವರು ಅಸಾಮಾನ್ಯವಾದದ್ದನ್ನು ಸಾಧಿಸೋದೇ ಯಶಸ್ಸು, ಯಾರು ಮಾಡಿಲ್ವಲ್ಲ ಅದನ್ನು ಮಾಡೋದೇ ಯಶಸ್ಸು ಅಂತ ಅಂದ್ಕೊಳ್ತಾರೆ. ಹೀಗೆ ಯಶಸ್ಸಿನ ಅರ್ಥವು ವ್ಯಕ್ತಿಗತವಾಗಿ ಬದಲಾಗುತ್ತಾ ಹೋಗುತ್ತೆ. ಓಕೆ, ಈಗ ನೀವು ಈ ಮೂರು ಕ್ಯಾಟಗರಿಲಿ ಎಲ್ಲಿದ್ದೀರಾ? ಫಸ್ಟು ಈಗ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಪಾಸ್ ಮಾಡಿ ಮಾಡಿಬಿಟ್ಟು ಯೋಚನೆ ಮಾಡಿ. ಮೊದಲನೇದು ಹಣ ಸಂಪಾದನೆ, ಹೆಸರು ಸಂಪಾದನೆ, ಹೊಗಳಿಕೆನ ಸಂಪಾದನೆ ಮಾಡೋದೇ ಯಶಸ್ಸು. ಓಕೆ, ಎರಡನೇದು ಸುಖವಾಗಿರೋದೇ ಯಶಸ್ಸು. ಮೂರನೇದು ಅಸಾಮಾನ್ಯವಾಗಿರೋದನ್ನು ಸಾಧಿಸೋದೇ ಯಶಸ್ಸು. ಈ ಮೂರು ಕ್ಯಾಟಗರಿಲಿ ನೀವೆಲ್ಲಿದ್ದೀರಾ ಅಂತ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಹಾಕಿ, ನಾನು ಇಲ್ಲಿದ್ದೆ ಅಂತ ಬೇಕಿದ್ರೆ. ಓಕೆ, ಮುಂದಕ್ಕೆ ನೋಡೋಣ. ಯಶಸ್ಸಿನ ಅರ್ಥವು ಹೀಗೆ ಒಬ್ರೊಬ್ರು ಒಂದೊಂದು ರೀತಿ ಯೋಚನೆ ಮಾಡ್ತಾರೆ. ಮಾನವ ಇಂತಹ ಯಶಸ್ಸಿನ ಭ್ರಮೆಯಲ್ಲೇ ಮುಳುಗಿ ಹೋಗಿದ್ದಾನೆ. ನಾವೆಲ್ಲ ಹೀಗೆ ಯಶ ಯಶಸ್ಸು ಅಂದರೆ ಅದು ಇದು ಅಂದ್ಕೊಂಡು ಆ ಭ್ರಮೆಯಲ್ಲೇ ನಾವು ತೇಲಾಡ್ತಾ ಇದ್ದೀವಿ, ಮುಳುಗೋಗಿದ್ದೀವಿ. ಆದರೆ ನಿಜವಾದ ಯಶಸ್ಸಿನ ಅರ್ಥವೇ ಬೇರೆ. ನಿಜವಾದ ಯಶಸ್ಸಿನ ಅರ್ಥವನ್ನು ನಾವಿನ್ನ ತಿಳ್ಕೊಂಡೇ ಇಲ್ಲ. ಬರೀ ಒಂದು ಕೆ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಈ ಯಶಸ್ಸಿನ ನಿಜವಾದ ಅರ್ಥನ ತಿಳ್ಕೊಂಡಿದ್ದಾರೆ. ಸೊ ಏನದು ಯಶಸ್ಸು ಅಂದರೆ? ಮೂಲತಃ ಉತ್ತಮ ಆರೋಗ್ಯದೊಂದಿಗೆ ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಂಡು ಉನ್ನತ ಜ್ಞಾನ ತಿಳುವಳಿಕೆಯನ್ನು ಪಡೆದುಕೊಂಡು ಬದುಕುವಂತಹ ಜ್ಞಾನವನ್ನು ತಿಳುವಳಿಕೆಯನ್ನು ಪಡ್ಕೊಂಡು ಇತರರಿಗೆ ಹಾನಿ ಮಾಡದೆ ಅನುಕ್ಷಣ ಆನಂದ ತೃಪ್ತಿಗಳನ್ನು ಆಸ್ವಾದಿಸುತ್ತಾ, ಇನ್ನೊಬ್ರಿಗೂ ನಾವು ಯಾವುದೇ ಕಾರಣಕ್ಕೂ ಹಾನಿ ಮಾಡದೆ ಆನಂದ ಮತ್ತು ತೃಪ್ತಿಯನ್ನು ಪ್ರತಿ ಕ್ಷಣ ಆಸ್ವಾದಿಸುತ್ತಾ ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸುವುದೇ ಆಗಿದೆ. ಇದರರ್ಥ ಏನಂದರೆ, ನಾವು ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ, ಆಧ್ಯಾತ್ಮದಲ್ಲಿ ನಾಲ್ಕು ಕ್ಷೇತ್ರಗಳಲ್ಲೂ ಬ್ಯಾಲೆನ್ಸ್ಡ್ ಆಗಿ ಇರೋದೇ ಯಶಸ್ಸು ಅಂತ ಹೇಳ್ತಿದ್ದಾರೆ. ಅಂದರೆ ತುಂಬ ಜನ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ, ಆದರೆ ಆರೋಗ್ಯದ ಕಡೆ ಗಮನ ಕೊಡಲ್ಲ. ಆರೋಗ್ಯಕ್ಕೆ ಖರ್ಚು ಮಾಡೋದಕ್ಕೆ ಖರ್ಚು ಖರ್ಚು ಅಂತಾರೆ, ಓಕೆ. ಆದರೆ ವಾಚ್ ತೊಗೊಳ್ಳೋದಕ್ಕೆ, ಬಟ್ಟೆ ತೊಗೊಳ್ಳೋದಕ್ಕೆ, ಆಡಂಬರಗಳಿಗೆ ಅಥವಾ ಮೆಟೀರಿಯಲಿಸ್ಟಿಕ್ ಏನು ವಸ್ತುಗಳನ್ನ ಪರ್ಚೇಸ್ ಮಾಡೋದಕ್ಕೆ ಏ ಬಿಡು ತೊಗೊಳ್ಳೋಣ ಅಂತ ತೊಗೊಂಡ್ಬಿಡ್ತೀವಿ. ಆದರೆ ಡ್ರೈ ಫ್ರೂಟ್ಸ್ ತೊಗೊಳ್ಳಿ, ಹಣ್ಣು ತೊಗೊಳ್ಳಿ ಅಂದರೆ ಅದಕ್ಕೆಲ್ಲ ಖರ್ಚಾಗತ್ತೆ, ಅಷ್ಟೆಲ್ಲ ಹೆಂಗಾಗತ್ತೆ ಅಂತ ಹೇಳ್ತೀವಿ ಅಲ್ವಾ? ಹಾಗಿದ್ರೆ ನಿಮ್ಮ ಪ್ರಕಾರ ಹಣ ಅಂದ್ರೇ ನಿಮ್ಮ ಪ್ರಕಾರ ಮುಖ್ಯ, ಅದೇ ನಿಮ್ಮ ಯಶಸ್ಸು, ಓಕೆ. ಅಥವಾ ಆರೋಗ್ಯಕ್ಕೋಸ್ಕರ ನಾನು ಏನಾದರೂ ಖರ್ಚು ಮಾಡ್ತೀನಪ್ಪ, ನಾನು ದಿನಾ ಬೇಕಾದರೆ ನಡ್ಕೊಂಡು ಹೋಗ್ತೀನಿ, ನನ್ನ ಆರೋಗ್ಯಕ್ಕೆ ಒಳ್ಳೆಯದು, ನಾನು ಗಾಡಿನೇ ತೊಗೊಳ್ಳಲ್ಲ ಅಂದ್ಕೊಂಡು ಈಗ ಗಾಡಿ ಅವಶ್ಯಕತೆ ಇರುತ್ತೆ, ದೂರ ದೂರ ಓಡಾಡೋದಕ್ಕೆ ನಾನು ಕಾರು ಬೈಕ್ಗಳ ಅವಶ್ಯಕತೆ ಇರುತ್ತೆ. ಆದರೆ ಅದನ್ನು ಬಿಟ್ಟು ನಾನು ಬರೀ ಆರೋಗ್ಯನೇ ನೋಡ್ಕೊಳ್ತೀನಿ ಅಂದ್ರೂ ಅದು ಯಶಸ್ಸಲ್ಲ. ಈಗ ಎರಡೂ ಇದೆ, ಸಂಬಂಧಗಳೇ ಇಲ್ಲ ನನ್ನ ಜೊತೆ, ನೆಮ್ಮದಿನೇ ಇಲ್ಲ ನನ್ನ ಜೊತೆ, ಪ್ರೀತಿನೇ ಇಲ್ಲ ನನ್ನ ಜೊತೆ, ದುಡ್ಡಿದ್ದು ಆರೋಗ್ಯ ಇದ್ದು ಏನು ಪ್ರಯೋಜನ ಅಲ್ವಾ? ಸೊ ಹಾಗಿದ್ರೆ ಯಶಸ್ಸು ಅಂದರೆ ಏನು? ಈ ಮೂರೂ ಇದೆ, ಆದರೆ ನಮ್ಮ ಒಂದು ಏನು ಹೇಳ್ತಾರೆ, ನಮ್ಮ ಜೀವನದ ಉದ್ದೇಶ ಇವೇ ನಮಗೆ ಗೊತ್ತಿಲ್ಲ ಅಂದರೆ, ಅಥವಾ ಈ ಮೂರನ್ನು ಬ್ಯಾಲೆನ್ಸ್ ಮಾಡೋದು ನಮಗೆ ಗೊತ್ತಿಲ್ಲ ಅಂದರೆ, ಈಗ ಹಾಗಿದ್ರೆ ಯಾವುದು ಯಶಸ್ಸು ಅಂದರೆ? ಈಗ ಯೋಚನೆ ಮಾಡಿ, ಆಯಿತಾ? ಅದರ ಅರ್ಥ ಏನಂದರೆ, ಯಶಸ್ಸಿನ ನಿಜವಾದ ಅರ್ಥ ಹಣ, ಆರೋಗ್ಯ, ಬಾಂಧವ್ಯ, ಆಧ್ಯಾತ್ಮ ಎಲ್ಲ ಕ್ಷೇತ್ರಗಳಲ್ಲೂ ಸಮಾನತೆಯನ್ನು ಸಾಧಿಸೋದೇ ಆ್ಯಕ್ಚುಲಿ ಯಶಸ್ಸು. ನೀವು ಅಬ್ಸರ್ವ್ ಮಾಡಿ ನೋಡಿ, ಬ್ಯಾಲೆನ್ಸ್ಡ್ ಆಗಿರುತ್ತೆ. ಎಲನ್ ಮಾಸ್ಕ್ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಇವತ್ತು ನಮಗೆ ಗೊತ್ತು ಎಲನ್ ಮಾಸ್ಕ್ ಅಂದರೆ ಅವರು ಏನು ಅಷ್ಟು ದೊಡ್ಡ ಶ್ರೀಮಂತ ಅಂತ ನಮಗೆ ಗೊತ್ತಿದೆ. ಆದರೆ ಅವ್ರು ಹೇಳ್ತಾರೆ, ನಾನು ಏನೋ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ, ತುಂಬ ಖುಷಿಯಾದ ಕ್ಷಣಗಳನ್ನು ಮಿಸ್ ಮಾಡ್ಕೊಂಡಿದ್ದೀನಿ, ನನ್ನ ಹತ್ರ ಇಷ್ಟು ದುಡ್ಡಿರೋದನ್ನು ನೋಡ್ತಾ ಇದ್ದೀರಾ, ಬಟ್ ನನ್ನ ಎಷ್ಟು ಹ್ಯಾಪಿನೆಸ್ ನಾನು ಕಳ್ಕೊಂಡಿದ್ದೀನಿ, I am not happy ಅಂತ ಹೇಳಿ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ. ಪ್ಲೀಸ್ ನೀವು ನಿಮ್ಮ ಖುಷಿಯ ಕ್ಷಣಗಳನ್ನು ನನ್ನ ಹಾಗೆ ದುಡಿಯೋಕ್ಕೋಗಿ ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾರೆ. ದುಡ್ದಿದ್ದು ಆದಮೇಲೆ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಏನು ಮಿಸ್ ಮಾಡ್ಕೊಂಡಿದ್ದಾರೆ ಅಂತ. ಹಾಗಿದ್ರೆ ಈಗ ಎಲನ್ ಮಾಸ್ಕ್ ಸಕ್ಸಸ್ಫುಲ್ ಪರ್ಸನ್ನ ಅಂತ ನೋಡೋದಾದರೆ ಹೌದು, ಹಣದಲ್ಲಿ ಅವ್ರ ಪ್ರಕಾರ ಅದರಲ್ಲಿ ಯಶಸ್ಸು. ಆದರೆ ಬೇರೆದ್ರಲ್ಲಿ ಮಿಸ್ ಆಗಿದೆ ಅಂದರೆ ಈಗ ಯಶಸ್ಸು ಹೌದಾ?
ಓಕೆ, ಅದೇ ರೀತಿ ಬಿಲ್ ಗೇಟ್ಸ್ ಬಗ್ಗೆ ಕೂಡ ನಾವು ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದ್ದೀವಿ, ಅಥವಾ ಕೆಲವು ಕಡೆ ಬರ್ತಾ ಇರುತ್ತೆ ಏನು ಬಿಲ್ ಗೇಟ್ಸ್ ಕೂಡ divorce ಆಗಿರೋದು ಅಥವಾ ಫ್ಯಾಮಿಲಿ ಹ್ಯಾಪಿಯಾಗಿ ಇಲ್ಲ ಅಂತ. ಬಟ್ ಹಣಕಾಸಲ್ಲಿ ಬಿಲ್ ಗೇಟ್ಸ್ ಅಂದರೆ ಎಲ್ರಿಗೂ ಗೊತ್ತು, ದುಡ್ಡು ಮಾಡಬೇಕು ಅಂದರೆ ಬಿಲ್ ಗೇಟ್ಸ್ ಥರ ಮಾಡಬೇಕು ಅಂತ ಅಲ್ವಾ? ಸೊ ಹಾಗಿದ್ರೆ ಯಶಸ್ಸು ಅಂದರೆ ಏನು ಅಂತ ನಾವೆಲ್ಲರೂ ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗಿದೆ. ನಾವೆಲ್ಲ ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದೆ ಒಂದ್ರ ಹಿಂದೆನೇ ಓಡ್ತಾ ಇರ್ತೀವಿ. ಆದರೆ ಯಾ ಎಲ್ಲದ್ರ ಹಿಂದೆನೂ ಓಡ್ ಹಂಗಾದ್ರೆ ಎಲ್ಲದ್ರ ಹಿಂದೆ ಓಡೋಕ್ಕೋಗಿ ಯಾವುದೂ ಸಿಗಲಿಲ್ಲ ಅಂದರೆ ಒಂದರಿಂದನಾದರೂ ಹೋಗೋಣ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಬಟ್ ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸ್ತಾ ಎಲ್ಲವನ್ನು ಬ್ಯಾಲೆನ್ಸ್ ಮಾಡೋದು ಸಾಧ್ಯ ಇದೆ. ಯಾವಾಗ ಸಾಧ್ಯ? ಅದು ನಾಲ್ಕು ಕೂಡ ನನಗೆ ತುಂಬ ಮುಖ್ಯ. ನಾಲ್ಕು ಕೂಡ ಸ ಏನು ಸಮಾನತೆಯನ್ನು ಸಾಧಿಸೋದೇ ಯಶಸ್ಸು ಅನ್ನೋ ಭಾವನೆ ನಿಮ್ಮಲ್ಲಿ ಕ್ರಿಯೇಟ್ ಆದಮೇಲೆ ಎಲ್ಲವನ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತೀರಾ. ಓಕೆ, ಸೊ ನಾನು ಕೂಡ ಒಂದು ಕಾಲದಲ್ಲಿ ಬರೀ ಒಂದೇ ಕಡೆ ಓಡಿ ಎಲ್ಲಾನೂ ಕಳ್ಕೊಂಡಿದ್ದೀನಿ. ಆಮೇಲೆ ಇದು ಬೇಕಿತ್ತು ಅಂತ ಅನಿಸಿ ಎರಡನ್ನ ಕಾನ್ಸಂಟ್ರೇಟ್ ಮಾಡಿ ಇನ್ನೊಂದನ್ನು ಬಿಟ್ಟಿದ್ದೀನಿ. ಅದಾದ ಮೇಲೆ ಒಂದನ್ನು ಕಳ್ಕೊಳ್ತಾ ಕಳ್ಕೊಳ್ತಾನೆ ಗೊತ್ತಾಗಿದ್ದು, ಓ ಎಲ್ಲವೂ ಬೇಕಲ್ವ ಲೈಫಲ್ಲಿ, ಬರೀ ಒಂದು ಎರಡಕ್ಕೆ ನಾನು ಇದನ್ನು ಮಾಡೋಣ ಅದನ್ನು ಮಾಡೋಣ ಅಂತ ಹೋಗಿ ನಿಜವಾಗ್ಲೂ ಬ್ಯಾಲೆನ್ಸ್ಡ್ ಲೈಫ್ನ ನಾನು ಮಿಸ್ ಮಾಡ್ಕೊಂಬಿಟ್ನಲ್ಲ ಅಂತ. ಓಕೆ, ತುಂಬ ಅನಿಸಿದೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇರೋದವರು ಉತ್ತಮ ಆರೋಗ್ಯ, ಉನ್ನತ ಜ್ಞಾನ ಮತ್ತು ತಿಳುವಳಿಕೆ ಇರೋದು ಕೂಡ ಯಶಸ್ಸೇ ಅಂತ. ಓಕೆ, ಸೊ ಹಾಗಾಗಿ ಒಂದನ್ನು ಪಡೆಯೋಕೆ ಹೋಗಿ ಮತ್ತೊಂದು ಹೇಗೋ ಜಾರಿ ಹೋಗುತ್ತೆ. ಹಾಗಾಗಿ ನಾವು ಇಲ್ಲಿ ಜೀವನದಲ್ಲಿ ಯೋಚನೆ ಮಾಡಬೇಕು, ಇವೆಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಆಗಿಟ್ಕೊಳ್ಳೋದನ್ನು, ಅದೇ ಯಶಸ್ಸು. ಇಲ್ಲಿ ಹೊಸದೊಂದು ಸಂಗತಿ ಇದೆ. ನಾವು ನಮ್ಮ ನಮ್ಮಲ್ಲಿರುವ ನಾಲ್ಕು ವಜ್ರಗಳು, ನಮ್ಮೊಳಗಡೆ ನಾಲ್ಕು ವಜ್ರಗಳಿದೆ. ಓಕೆ, ಅಂದರೆ ಬುದ್ಧಿಮತ್ತೆಗಳು. ಓಕೆ, ಯಾವ್ಯಾವುದು ಅಂದರೆ ನಾವು ಬಳಸಿಕೊಂಡಲ್ಲಿ ನಮ್ಮ ಜೀವ ಅಂದರೆ ಈ ವಜ್ರಗಳನ್ನು ನಾವು ಬಳಸ್ಕೊಂಡ್ರೆ ನಮ್ಮ ಜೀವನದ ಗುಣಮಟ್ಟವನ್ನು ವೃದ್ಧಿಸ್ಕೊಳ್ಬೋದು. ಆದರೆ ಇದಕ್ಕಾಗಿ ಹೊಸದಾಗಿ ಹಾಗೂ ವಿಭಿನ್ನವಾಗಿ ನಮ್ಮ ಯೋಚನಾ ಶಕ್ತಿಯನ್ನು ಬದಲಾಯಿಸಿಕೊಳ್ಳುವ ಸಣ್ಣ ಪ್ರಯತ್ನ ಬೇಕಾಗತ್ತೆ. ಹಾಂ, ನಮಗೆ ಯಶಸ್ಸು ಬೇಕು, ಆದರೆ ಸಣ್ಣ ಪ್ರಯತ್ನಗಳನ್ನು ನಾವು ಮಾಡಬೇಕಾಗಿದೆ. ಯಾವುದರಲ್ಲಿ? ಯೋಚನೆ ಮಾಡೋದ್ರಲ್ಲಿ ನಾವು ಸ್ವಲ್ಪ ವಿಭಿನ್ನವಾಗಿ ಯೋಚನೆ ಮಾಡಬೇಕಾಗಿದೆ ನಿಮಗೆ ಯಶಸ್ಸು ಈ ನಾಲ್ಕರಲ್ಲೂ ಬೇಕು ಅಂದರೆ. ಓಕೆ, ಆ ಯೋಚನೆ ಮಾಡಿಬಿಟ್ಟು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಂಡು ಜೀವಿಸಬೇಕಾಗಿದೆ, ಪ್ರಯತ್ನ ಮಾಡಬೇಕಾಗಿದೆ ನಾವು. ಹಾಗಾಗಿ ಆ ನಾಲ್ಕು ಬುದ್ಧಿಮತ್ತೆಗಳು ಯಾವುದು ಅಂದರೆ, ಇಲ್ಲಿ ಮೊದಲನೆಯದು ಹಳೆಯ ಸಂಗತಿ, ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಅದು ಯಾವುದು ಅಂತ ಅಂದರೆ, ಓಕೆ, ಒಂದು ಹಳೆಯದು, ಇನ್ನೊಂದು ಇನ್ನು ಮೂರು ಇತ್ತೀಚೆಗೆ ಅಂದರೆ ಸ್ವಲ್ಪ ಒಂದಾದ್ಮೇಲೆ ಒಂದು ಸಂಶೋಧನೆ ಆವಿಷ್ಕಾರಗಳ ಮೂಲಕ ಪರಿಚಯ ಆಗಿದ್ದು ಇದೆ. ಆ ನಾಲ್ಕು ಬುದ್ಧಿಮತ್ತೆಗಳನ್ನು ಯಾವ ವ್ಯಕ್ತಿ ಬ್ಯಾಲೆನ್ಸ್ಡ್ ಆಗಿಟ್ಕೊಂಡಿರ್ತಾರೆ? ಈಗ ನಾನು ಹೇಗೆ ಹಣ, ಆರೋಗ್ಯ, ಬಾಂಧವ್ಯ, ಆಧ್ಯಾತ್ಮ ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದೆ, ಹಾಗೆ ಈ ನಾಲ್ಕನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನಮ್ಮಲ್ಲಿ ನಾಲ್ಕು ಬುದ್ಧಿಮತ್ತೆಗಳು ಇರಬೇಕು. ಓಕೆ, ಈ ನಾಲ್ಕು ಚಿಂತನೆಗಳು ನಮ್ಮಲ್ಲಿ ಇರಬೇಕು, ನಾಲ್ಕು ಅಂಶಗಳು, ನಾಲ್ಕು ವಜ್ರಗಳಿರಬೇಕು. ಆ ನಾಲ್ಕು ವಜ್ರಗಳು ಯಾವುದು ಅಂತ ಮುಂದೆ ನೋಡೋಣ.
ಬುದ್ಧಿಮತ್ತೆ ಅಂದರೆ ಏನು ಅಂತ ಈಗ ತಿಳ್ಕೊಳ್ಳೋಣ, ಯಾಕಂದ್ರೆ ತುಂಬ ಜನಕ್ಕೆ ಪ್ರಶ್ನೆ ಬಂದಿರುತ್ತೆ ಹಂಗಂದ್ರೆ ಏನು ಅಂತ. ಸೊ ವೆರಿ ಸಿಂಪಲ್, ನಮ್ಮ ಗುಣ ವಿಶೇಷಗಳನ್ನು ಬದುಕಿನ ಯಶಸ್ಸಿಗಾಗಿ ಸಮಯೋಚಿತವಾಗಿ ಬಳಕೆ ಮಾಡಿಕೊಳ್ಳುವ ಮೆದುಳಿನ ಸಾಮರ್ಥ್ಯ. ಅಂದರೆ ಪರಿಸ್ಥಿತಿಗೆ ತಕ್ಕಂತೆ ನಾವು ವರ್ತಿಸಬೇಕಾಗತ್ತೆ, ಪರಿಸ್ಥಿತಿಗೆ ತಕ್ಕಂತೆ ನಾವು ಯೋಚನೆ ಮಾಡಬೇಕಾಗತ್ತೆ, ಪರಿಸ್ಥಿತಿಗೆ ತಕ್ಕ ತಕ್ಕಂತೆ ನಾವು ನಿರ್ಧಾರಗಳನ್ನ ತಗೋಬೇಕಾಗತ್ತೆ, ಪರಿಸ್ಥಿತಿಗೆ ತಕ್ಕಂತೆ ಕೆಲಸ ಮಾಡಬೇಕಾಗತ್ತೆ ಅಲ್ವಾ? ಸೊ ಈ ನಾಲ್ಕು ಪ್ರಕ್ರಿಯೆಗಳನ್ನು ನಾವು ಒಬ್ಬ ಮನುಷ್ಯ ಮಾಡೇ ಮಾಡ್ತಾರೆ. ಆದರೆ ಸಂದರ್ಭದ ಒಂದು ಯಾವ ಸಂದರ್ಭದಲ್ಲಿ ಯಾವ ರೀತಿ ವ್ಯಕ್ತಿ ಇರ್ತಾರೆ ಅನ್ನೋದ್ರ ಮೇಲೆ ಮೆದುಳಿನ ಅಂದರೆ ಹೇಗೆ ನಿಭಾಯಿಸ್ತಾರೆ ಸಂದರ್ಭಗಳನ್ನು, ವ್ಯಕ್ತಿಗಳನ್ನು, ಜೀವನನ ಹೇಗೆ ಎಲ್ಲದರಲ್ಲೂ ಕೂಡ ನಿಭಾಯಿಸ್ತಾರೆ ಅನ್ನೋದ್ರ ಮೇಲೆ ಮೆದುಳಿನ ಸಾಮರ್ಥ್ಯ ಹೇಗೆ ಇದಕ್ಕೆ ವರ್ಕ್ ಮಾಡುತ್ತೆ ಅನ್ನೋದೇ ಬುದ್ಧಿಮತ್ತೆಗಳು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಅದು ಗೊತ್ತಾಗುತ್ತೆ. ಓಕೆ, ಸೊ ಇವು ನಮ್ಮ ವ್ಯಕ್ತಿತ್ವದಲ್ಲಿನ ವಿಶೇಷ ಆಭರಣಗಳು ಅಂತ ಹೇಳ್ಬೋದು. ಈ ಬುದ್ಧಿಮತ್ತೆಯು ಹೆಚ್ಚಿದ್ದರೆ, ಓಕೆ, ಈ ಬುದ್ಧಿಮತ್ತೆಗಳು ಹೆಚ್ಚಿದ್ರೆ ಬುದ್ಧಿವಂತರು ಅಂತ ಕರೀತಾರೆ, ಕಡಿಮೆ ಇದ್ದರೆ ಕಡಿಮೆ ಬುದ್ಧಿಮತ್ತೆಗಳು ಅಂತ ಕರೀತಾರೆ. ಅಂದರೆ ಜಾಣ, ದಡ್ಡ ಅಂತ ಹೇಳಿ ನಿರ್ಧಾರ ಮಾಡೋದು. ಮೊದಲು ಕೇವಲ ಬುದ್ಧಿಮತ್ತೆ ಪ್ರಮಾಣದ I Q ಪರಿಕಲ್ಪನೆ ಮಾತ್ರವಿತ್ತು. ಆವಾಗ I Q ಅಂತ ಮಾತ್ರ ಇತ್ತು, ಕರೆಕ್ಟಾ? I Q ಆದ ನಂತರ ಕಂಡಿಡಿದಿದ್ದು ಭಾವನಾತ್ಮಕ ಬುದ್ಧಿಮತ್ತೆ, ಅಂದರೆ ಇ ಕ್ಯೂ. I Q ಅಂದರೆ ಏನು ನಮ್ಮ ಮೆದುಳು ಥಿಂಕ್ ಮಾಡುವಂಥದ್ದು, ಓಕೆ, ಇಂಟೆಲಿಜೆನ್ಸ್ ಕೋಶಂಟ್ ಅಂತ ಕರೀತಾರೆ. ಇ ಕ್ಯೂ ಅಂತ ಅಂದರೆ ಎಮೋಷ್ನಲ್ ಇಂಟೆಲಿಜೆನ್ಸ್, ಭಾವನಾತ್ಮಕ ಭಾವನೆಗಳು. ನಾವು ಲಾಸ್ಟ್ ಸುಪ್ತ ಮನಸ್ಸಿನ ರಹಸ್ಯ ಬುಕ್ಕಲ್ಲೂ ಓದಿದ್ದೀವಿ ಆ್ಯಂಡ್ ಈ ಬುಕ್ಕಲ್ಲೂ ಲಾಸ್ಟ್ ಲಾಸ್ಟ್ ಎಪಿಸೋಡ್ಸಲ್ಲೂ ನಾವು ನೋಡಿದ್ದೀವಿ ಭಾವನೆಗಳು. ಓಕೆ, ಇವೆರಡೂ ಕೂಡ ಸಂಪಾದಿಸ ಅಂದರೆ ಕಂಡಿಡ್ದಿದ್ದಾರೆ. ಫಸ್ಟು ಬರೀ ಬುದ್ಧಿ ಅಂತ ಅಂದರೆ ಬುದ್ಧಿ ಹೇಗೆ ಮೆದುಳು ಹೆಂಗೆ ಕೆಲಸ ಮಾಡುತ್ತೆ ಅದ್ರ ಮೇಲೆ ನಿರ್ಧಾರ ಆಗ್ತಾ ಇತ್ತು ಇವರು ಬುದ್ಧಿವಂತರು ಅಂತ. ಈಗ ಈ ವ್ಯಕ್ತಿ ಇನ್ನೂ ಸ್ವಲ್ಪ ಕರೆಕ್ಟ್ ಇದ್ದಾರೆ ಅಂತ ಗೊತ್ತಾಗೋದು ಹೇಗೆ ಅಂದರೆ ಎಮೋಷ್ನಲ್ ಕೋಶಂಟಿಂದ, ಎಮೋಷ್ನಲ್ ಇಂಟೆಲಿಜೆನ್ಸಿಂದ, ಇ ಕ್ಯೂ ಇಂದ. ಓಕೆ, ಇದಾದ ಮೇಲೆ ಇನ್ನೊಂದು ಬಂದಿದೆ, ಅದು ಯಾವುದು ಅಂದರೆ ಬೌದ್ಧಿಕ ಬುದ್ಧಿಮತ್ತೆ ಅಂತ. ಅಂದರೆ ಫಿಸಿಕಲಿ ನಾವು ಹೇಗೆ ಇದೀವಿ ಅನ್ನೋದ್ರ ಮೇಲೂ ಕೂಡ ಈ ವ್ಯಕ್ತಿ ಹೇಗೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಇದುವರೆಗೂ ನಾವು ನೋಡಿದ್ದೇನು, I Q intelligency intelligence quotient ಗೊತ್ತಿತ್ತು, ಎಮೋಷ್ನಲ್ ಇಂಟೆಲಿಜೆನ್ಸ್ ಗೊತ್ತಿತ್ತು. ಆದರೆ ಈಗ ಎರಡನ್ನ ಹೊಸದನ್ನ ನಾವು ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಆ ಎರಡು ಇನ್ನು ಹೊಸದು ಯಾವುದು ಅಂದರೆ ಪಿ ಕ್ಯೂ ಮತ್ತು S Q. Okay, P Q ಅಂದರೆ ಫಿಸಿಕಲ್ ಕೋಶಂಟ್, ಅಂದರೆ ನಾವು ದೈಹಿಕವಾಗಿ ಹೇಗೆ ಕಾಣಿಸ್ತೀವಿ ಅಂತ. ಎಸ್ ಕ್ಯೂ ಅಂದರೆ ನಂಗೆ ತುಂಬ ಇಷ್ಟ, ಅದು ಯಾವುದು ಅಂದರೆ ಸ್ಪಿರಿಚುವಲ್ ಕೋಶಂಟ್, ಆಧ್ಯಾತ್ಮದ ಒಂದು ಏನು ಹೇಗೆ ನಾವು ಆ ಆಧ್ಯಾತ್ಮದ ಆಧ್ಯಾತ್ಮ ಆಧ್ಯಾತ್ಮಿಕ ಚಿಂತನೆ ಹೇಗಿದೆ ಅನ್ನೋದು ಎಂಬ ಹೊಸ ಬುದ್ಧಿಮತ್ತೆಗಳು ಸೇರಿ ಒಟ್ಟು ನಾಲ್ಕು ಈಗ ಚಾಲ್ತಿಯಲ್ಲಿದೆ. ಓಕೆ, ಈ ನಾಲ್ಕು ಈ ನಾಲ್ಕನ್ನು ಯಾರು ಅರಿತು ಸರಿಯಾಗಿ ಉಪಯೋಗಿಸ್ಕೊತಾರೋ ಅವರು ಯಶಸ್ವಿ ಜೀವನವನ್ನು ನಡೆಸ್ತಾರೆ ಅನ್ನೋದು ಈಗ ಸಾಬೀತಾಗಿದೆ. ಅಂದರೆ ಪರಿಣಿತರ ಅಭಿಪ್ರಾಯ ಕೂಡ ಆಗಿದೆ. ಇದನ್ನು ನಾನು ಹೇಳ್ತಿರೋದಲ್ಲ ಅಥವಾ ಲೇಖಕರು ಹೇಳ್ತಿರೋದಲ್ಲ, ರಿಸರ್ಚ್ ಮತ್ತು ರಿಸರ್ಚ್ ಮಾಡಿರೋ ಅಂಥವ್ರು ಪ್ರೂವ್ ಮಾಡಿರೋದು. ಮುಂಚೆ I Q ಇದ್ರೇ ಸಾಧನೆ ಮಾಡ್ಬೋದು ಅಂತ ಅಂತ ಇದ್ದು, ಆದರೆ ಈಗ I Q, E Q, P Q, S Q ಇವೆಲ್ಲವೂ ಕೂಡ ಇದ್ದರೆ ಮಾತ್ರನೇ ಯಶಸ್ವಿ ಜೀವನವನ್ನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಾ ಇರೋದು. ನಾನು ಹೇಳ್ತಾ ಇಲ್ಲ ಇಲ್ಲಿ ಸಾಧನೆ ಮಾಡೋದು ಅಂತ ಹೇಳ್ತಾ ಇಲ್ಲ, ಯಶಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಶಸ್ಸಿಗೂ ಸಾಧನೆಗೂ ಡಿಫ್ರೆನ್ಸ್ ಇದೆಯಾ? ಇದೆ, ಮುಂದೆ ಯಾವಾಗಾದರೂ ಮಾತಾಡೋಣ. ಓಕೆ, ಸೊ ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು, because ಇವೆಲ್ಲ ಸ್ವಲ್ಪ ಸ್ಪಿರಿಚುವಲ್, ಸೈನ್ಸ್, ಬ್ರೈನ್ ಎಲ್ಲವೂ ಇರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಕಲಿಯೋಣ. ಇವತ್ತು ನಾವೇನು ಕಲ್ತ್ವಿ? ಮೊದಲನೇದು, ನಾವು ಯಶಸ್ಸು ಅಂದರೆ ಏನು ಅಂದ್ಕೊಂಡಿದ್ದೀವಿ ಅಂತ. ಓಕೆ, ಬಟ್ ಏನು ನಿಜವಾದ ಯಶಸ್ಸು ಅನ್ನೋದನ್ನು ನೋಡಿದ್ವಿ. ಯಶಸ್ಸನ್ನು ಸಾಧಿಸಬೇಕು ಅಂದರೆ ನಾಲ್ಕು ವಜ್ರಗಳು ನಮ್ಮ ಹತ್ರ ಇರಬೇಕು. ಆ ವಜ್ರಗಳು ಯಾವುದು ಅಂತ ಅಂದರೆ I Q, ಬುದ್ಧಿಯಿಂದ ಯೋಚನೆ ಮಾಡುವಂಥದ್ದು, ಬುದ್ಧಿವಂತಿಕೆ ಪ್ರಮಾಣ ಅನ್ಬೋದು. E Q, intelligence, sorry emotional intelligence, ಭಾವನಾತ್ಮಕವಾಗಿ ನಾವು ಹೇಗೆ ಥಿಂಕ್ ಮಾಡ್ತೀವಿ ಅಂತ. ಆಮೇಲೆ ಪಿ ಕ್ಯೂ, ಫಿಸಿಕಲ್ ಕೋಶಂಟ್, ಆಧ್ಯಾತ್ಮದ ಬುದ್ಧಿಮತ್ತೆ ಅಂದರೆ ಎಸ್ ಕ್ಯೂ. ಓಕೆ, ಇವತ್ತು ನಾವು ಈ ನಾಲ್ಕನ್ನ ತಿಳ್ಕೊಂಡಿದ್ದೀವಿ. ಹಾಗಿದ್ರೆ ಈ ನಾಲ್ಕು ಅಂಶಗಳು ನಿಮ್ಮ ಹತ್ರ ಇದೆಯಾ? ಯಾವ್ಯಾವುದು ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಅಂತ ನಿಮಗೆ ಅನಿಸುತ್ತೆ? ಇದನ್ನ ಇವತ್ತು ಕಮೆಂಟ್ ಮಾಡಿ ನಂಗೆ ತಿಳಿಸಿ. ನಾಳೆ ಇದನ್ನು ಯಾವ ರೀತಿ ಅಳಿಬೇಕು, ಹಾಗೆ ಇದನ್ನು ಯಾವ ರೀತಿ ಹೆಚ್ಚು ಮಾಡ್ಕೊಬೇಕು ಕಡಿಮೆ ಇದ್ದರೆ ಅನ್ನೋದನ್ನು ನಾಳೆ ಮಾತಾಡೋಣ. Thank you.